Hello hi guys, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲಿಗೆ. ಇವತ್ತು ಡೇ ಟು ಸಂತೆಗಳಿಂದ ಮರಿ ತಂದ ಮೇಲೆ ಡೇ ಟು ಏನು ಮಾಡಬೇಕು, ಡೇ ಟು ಬಂದು ಡೇ ಒನ್ ಬಂದು ನಿಮಗೆ ನಿನ್ನೆ ಲಾಗಲ್ಲಿ ನೋಡಿದ್ದೀರಾ ಅನ್ಕೋತೀನಿ. dewarming ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲಸ್ ಇದು ಡೇ ಟು ಡೇ ಟು ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, dewarming ಮಾಡಾದಮೇಲೆ liver tonic liver tonic ಬಂದು ಮ ಎಷ್ಟು ಹಾಕಬೇಕು, ಯಾವ ಥರ ಹಾಕಬೇಕು, ಯಾವ ಬ್ರ್ಯಾಂಡ್ ಹಾಕಬೇಕು. ಬ್ರ್ಯಾಂಡು ತುಂಬ ಇದ್ದಾವೆ. ಬ್ರ್ಯಾಂಡು ನೂರು ರೂಪಾಯಿ ಲೀಟ್ರಿಂದ ಹಿಡಿದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಲೀಟ್ರ್ವರೆಗೂ ಬ್ರ್ಯಾಂಡ್ ಇದ್ದಾವೆ. ಬಟ್ ಬೆಸ್ಟ್ ಅಂದರೆ ಒಂದು ಟಾಪ್ ಲೀಸ್ಟಲ್ಲಿ ಯಾವ್ಯಾವುದು ಬರುತ್ತೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ liver tonic ಮರಿಗಳಿಗೆ ಏನು ಉಪಯೋಗ ಆಗುತ್ತೆ, ಏನಕ್ಕೆ ಹಾಕಬೇಕು ಅನ್ನೋದೊಂದು ತಿಳ್ಕೊಳ್ಳೋಣ. ಏನು ಕೆಲಸ ಮಾಡುತ್ತೆ ಅಂದರೆ, ನಾವು ಏನು ಫುಡ್ ಕೊಡ್ತೀವಿ ಅದನ್ನು ಕ್ಲೀನಾಗಿ ಜೀರ್ಣಕ್ರಿಯೆ ಮಾಡಿ ಅದು ಏನು ಪ್ರೋಟೀನ್ ವಿಟಮಿನ್ ಇದೆ ಅದನ್ನು ಬಾಡಿಗೆ ಕ್ಲೀನಾಗಿ ತಲುಪಿಸೋ ತಲುಪಿಸೋ ಕೆಲಸ ಮಾಡುತ್ತೆ. ಜೀರ್ಣಕ್ರಿಯೆ ಇಂಪ್ರೂವ್ ಮಾಡೋಕ್ಕೆ ಮೇಯ್ನು. ಮತ್ತು ಕ್ಯಾಲ್ಶಿಯಮ್ಮು, ವಿಟಮಿನು, ಮಿನರಲ್ಸು ಅದು ಮೂರು ಕೂಡ ಕಂಟೆಂಟ್ ಆ್ಯಡ್ ಆಗಿರುತ್ತೆ ಆ್ಯಡ್ ಆಗಿರುತ್ತೆ ಅದರಲ್ಲಿ. ಅದು ಕೂಡ ಬಾಡಿಗೆ ಸಪ್ಲೈ ಮಾಡುತ್ತೆ. ಅದು ಮೇಯ್ನ್ liver tonic ಮಾಡೋ ಕೆಲಸ. ಪ್ಲಸ್ liver tonic ಯಾವುದು ಒಳ್ಳೆಯದು ಇಲ್ಲ ಯಾವುದು ಏನು ಅಂತ ತಿಳ್ಕೊತೀನಿ ಅಂದರೆ, ನಂಬರ್ ಒನ್ ಆಗಿ ಇವಾಗಿರೋದು ಬ್ರೋಟೋನ್. ಬ್ರೋಟೋನ್ ಬಂದು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ. ಬಟ್ ಒಂದು ಮೆಡಿಕಲಲ್ಲೆಲ್ಲ ತೌಸಂಡ್ ಏಯ್ಟ್ ಹಂಡ್ರೆಡು ಟೂ ತೌಸಂಡಿಗೆ ಕೊಡ್ತಾರೆ ಡಿಸ್ಕೌಂಟು, ಅವ್ರವ್ರ ಮಾರ್ಜಿನ್ ಇಟ್ಕೊಂಡು ಕೊಡ್ತಾರೆ. ನೋಡಿ, ಇದು ಬಂದು ನಾನು ಯೂಸ್ ಮಾಡೋದು. ಲಾಸ್ಟ್ ಮರಿ ತಂದಿನ ಅವಾಗ ಐದು ಲೀಟ್ರು ತಂದಿದ್ದೆ, ಇವಾಗ ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಲೇಬಲೆಲ್ಲ ಹರಿದೋಗಿದೆ. ನೋಡ್ಬೋದು ರೇಟು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ. ಇದು ಬಂದು ನಂಬರ್ ಒನ್ liver tonic ಅಂತಲೇ ಹೇಳ್ಬೋದು. ಇದಾದಮೇಲೆ ಆರ್ಗ್ಯಾನಿಕ್ ಹೋಗ್ತೀನಿ ಅಂದರೆ ಪ್ರೈಸ್ ಕಮ್ಮಿಲಿ ಅಂತ ಅಂದರೆ ಒಂದು ಸಾವಿರ ರೂಪಾಯಿಗೆಲ್ಲ ಒಂದು ಹಿಮಾಲಯ ಸಿಗುತ್ತೆ ನಿಮಗೆ. ಆಮೇಲೆ ಇನ್ನೂ ಸುಮಾರು ಬ್ರ್ಯಾಂಡ್ಗಳು ಸಿಗುತ್ತೆ ನಿಮಗೆ. Thousand to thousand two hundred thousand three ಹಂಡ್ರೆಡ್ಗೆಲ್ಲ five five litre can ಸಿಗುತ್ತೆ. ಬಟ್ ಇದು ಮಾತ್ರ thousand eight hundred with discount ನಾನು ಹೇಳ್ತಾ ಇರೋದು. ವಿತೌಟ್ ವಿತೌಟ್ ಡಿಸ್ಕೌಂಟ್ ಹೇಳ್ತೀನಿ ಅಂದರೆ two thousand two fifty rupees ಆಗುತ್ತೆ. ಇದನ್ನೇ ಏನಕ್ಕೆ ಹಾಕಬೇಕು ಅಂದರೆ, ಬ್ರೋಟಾನೇ ಏನಕ್ಕೆ, ಹಿಮಾಲಯನೂ ಹಾಕಿ ರಿಸಲ್ಟ್ ಬರುತ್ತಲ್ವ, ಬರ್ಬೋದು. ಬಟ್ ಯಾವತ್ತೂ ನಾವು ಬೇಗ ವರ್ಷಾನ್ಗಟ್ಟಲೆ ಸಾಕ್ತೀನಿ ಅಂದವರು ಯಾವುದಾದ್ರೂ ಹಾಕೊಳ್ಳಿ, ಅವ್ರನ್ನ ಸೈಡಿಗೆ ಬಿಡೋಣ. ನಮ್ಮದೇನು ಟಾರ್ಗೆಟು ಸಿಕ್ಸ್ ಮಂತ್ಸ್ ಒಳಗಡೆ, ಸಿಕ್ಸ್ ಮಂತ್ಸ್ ಒಳಗಡೆ ಮಾಡ್ತೀನಿ ಅನ್ನೋರಿಗೆ, ಮರಿ ಸಾಕ್ತೀನಿ ಅನ್ನೋರಿಗೆ, ಈ ಎಳ್ಗ ಮಾಡೋರೆಲ್ಲ ಬಿಡಿ, ಅವರು ಒನ್ ಇಯರ್ ಮಾಡ್ತಾರೆ, ಅವರು ಯಾವ ಕಂಟೆಂಟ್ ಬೇಕಾದ್ರೂ ಯೂಸ್ ಮಾಡಲಿ, ಅವ್ರು ಲಾಂಗ್ ಟರ್ಮ್ ಯೂಸ್ ಮಾಡ್ತಾರೆ. ಅವರು ತಿಂಡಿಲೂ ಕಂಟೆಂಟ್ ಕೊಟ್ಟರು ನಡೆಯುತ್ತೆ, ಅವ್ರು ಹೆಂಗೆ ಮಾಡೋರು ನಡೆಯುತ್ತೆ.
ನಾವೇನು ಕೆಂಗುರಿ ಸಾಕ್ತೀವಿ, ಕೆಂಗುರಿ ಸಾಕೋರು ಬೇಗ ಈಗ ಸಿಕ್ಸ್ ಮಂತ್ಸಿಗೆಲ್ಲ ಗ್ರೋತ್ ಆಗೋಗುತ್ತೆ ಈ ಮರಿ. ಒಬ್ಬೊಬ್ಬರು ಏಯ್ಟ್ ಮಂತ್ಸ್ವರೆಗೂ ಸಾಕ್ತಾರೆ, ಬಟ್ ಸಿಕ್ಸ್ ಮಂತ್ಸ್ ಮಾಡ್ತೀವಿ ಅನ್ನೋದ್ರಿಂದ ಬ್ರೋಟೋನ್ ಯೂಸ್ ಮಾಡ್ತು ಅಂದರೆ ನೋಡ್ಬೋದು, ಬ್ರೋಟೋನ್ ಯೂಸ್ ಮಾಡ್ತು ಅಂದರೆ ಮರಿ ಒಳ್ಳೆ ಕಂಡೀಷನ್ ಬರುತ್ತೆ, ಒಳ್ಳೆ ಶೈನಿಂಗ್ ಬರುತ್ತೆ. ಮೇವು ನೀವು ಎಷ್ಟು ಹಾಕ್ತೀರ ಅಷ್ಟು ಸಖತ್ತಾಗಿ ತಿನ್ನುತ್ತೆ. ತಿಂದಿದ್ದ ಮೇವು ಕೂಡ ಜೀರ್ಣಶಕ್ತಿನೂ ಹಂಗೆ ಆಗುತ್ತೆ. ಇದು ಯಾವ ನಿಮ್ಮ ಒಂದು ಡೌಟು ನನಗೂ ಇತ್ತು, ಇದೇನು ಕೆಲಸ ಮಾಡುತ್ತೆ, ಯಾವ ಥರ ಕೆಲಸ ಮಾಡುತ್ತೆ ಅಂತ. ನಾವೇನು ಆಡ್ ತಂದಿದ್ವಿ ಅದು ಫುಲ್ಲು ಮೋಷನ್ ಯಾವ ಥರ ಅಂದರೆ ತಪ್ಪೆ ತಪ್ಪೆ ಥರ ಆಗ್ತಾಯಿತ್ತು. ನಾನು ಪ್ರೆಗ್ನೆಂಟ್ ಅಲ್ಲಿ ತಂದಾಗಲೂ ಹಂಗೆ ಆಗ್ತಿತ್ತು, ಮರಿ ಹಾಕೊಂಡು ಟೂ ಡೇಸ್ ಆದಮೇಲೂ ಹಂಗೆ ಆಗ್ತಿತ್ತು. ಥರ್ಡ್ ಡೇಗೆ ನಾನು ಏನು ಮಾಡಿದೆ, liver tonic ಒಂದು ಟೆನ್ ಎಮ್ ಎಲ್ ಕೊಟ್ಟೆ ಅಷ್ಟೇ. ಟೆನ್ ಎಮ್ ಎಲ್ ಕೊಟ್ಟಿದ್ದು ನೆಕ್ಸ್ಟು ದಿನನೇ ಫುಲ್ ಪಿಕೆ ಪಿಕೆ ಆಗಿ ಬಂದಿದೆ. ಹಂಗಾಗಿ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಮೂಲಕ ನಿಮ್ಗೆ ಹೇಳ್ತೀನಿ ಅಂತ ಹೋದರೆ, liver tonic ಹಾಕಿದ್ರೆ ಯಾವುದೇ ರೀತಿ ಲೂಸ್ ಮೋಷನ್ ಆಗಲಿ, ಇಲ್ಲ ಡೈಜೆಷನ್ಸ್ ಪ್ರಾಬ್ಲಮ್ ಆಗಲಿ, ಆಲ್ಮೋಸ್ಟ್ ಒಂದು liver tonic use ಮಾಡೋದ್ರಿಂದ ಒಂದು ಫಿಫ್ಟಿ ಪರ್ಸೆಂಟ್ ರೋಗಗಳು ಅವಾಯ್ಡ್ ಮಾಡ್ಕೋದು. ಯಾಕೆ ಲಿವರ್ ಚೆನ್ನಾಗಿತ್ತು ಅಂದಾಗ ಅದೇನೇ ರೋಗ ಬಂದರೂ ಕೂಡ ಅದನ್ನು ಸ್ವಲ್ಪ ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡಿದಾಗ, ಈಗ ಚೆನ್ನಾಗಿ ಡೈಜೆಷನ್ ಆಗ್ತಿದೆ ಅಂದರೆ ಆಲ್ಮೋಸ್ಟು ಇಮ್ಯುನಿಟಿ ಪವರ್ ಇರುತ್ತೆ. ಇಮ್ಯುನಿಟಿ ಪವರ್ ಇತ್ತು ಅಂದರೆ ಆ ರೋಗಗಳು ಸಣ್ಣ ಸಣ್ಣ ಬರೋ ರೋಗಗಳನ್ನ ಅಲ್ಲೇ ಕಂಟ್ರೋಲ್ ಮಾಡುತ್ತೆ. ನಿಮಗೆ ಮೇಜರಾಗಿ ಮೆಡಿಸಿನ್ಸಿಗೆ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಹಂಗಾಗಿ ನೋಡಿ, ನಾವು ಯೂಸ್ ಮಾಡೋದು ಬ್ರೋಟಾನ್. ಡೇ ಟೂ ಏನಪ್ಪ ಅಂದರೆ ಬ್ರೋಟಾನ್. ನಿಮಗೆ ಆಲ್ರೆಡಿ ಇದರಲ್ಲಿ ಮರಿಗಳಿಗೆ ಬಂದು ನಿನ್ನೆ dewarming ಮಾಡಿದೆ. ನಿನ್ನೆ ಫಸ್ಟ್ ಬ್ಯಾಚ್ ಇಲ್ಲಿತ್ತು, ಇವಾಗ ಇಲ್ಲಿಗೆ ಹಾಕಿದ್ದೀನಿ. ಯಾಕೆ ಅಂದರೆ ಅಲ್ಲಿ ಸ್ವಲ್ಪ ಹಿಂಸೆ ಆಗ್ತಿತ್ತು ಅದಕ್ಕೆ. ಸೇಮ್ ಬಿಡ್ತು, ಸೇಮ್ ಸೈಜೇನೆ, ಬಟ್ ನನಗೆ ಮೇವು ಹಾಕಕ್ಕೆ ಅದಾದರೆ ಮರಿ ಸ್ವಲ್ಪ ಉದುರಿಸ್ಬಿಡೋದು ಒಳಗಡೆನೆ. ಇದು ಬಂದು ಈ ಥರ ಮಾಡಿದ್ದೀವಿ, ಹಂಗಾಗಿ ಹಾಕಕ್ಕೆ ಹಿಂಸೆ ಆಯ್ತಿತ್ತು, ಮೇಲೆಲ್ಲ ಹತ್ತುತ್ತಿದ್ದು. ಹಂಗಾಗಿ ಇದು ನಮ್ಮ ಫಸ್ಟ್ ಬ್ಯಾಚ್ ಮರಿಗಳು. ಇವಕ್ಕೆಲ್ಲದಕ್ಕೂ ಟ್ವೆಲ್ ಟ್ವೆಲ್ ಎಮ್ ಎಲ್ ಹಾಕಿದ್ದೀನಿ, ಹನ್ನೆರಡು ಎಮ್ ಎಲ್ ಹಾಕಿದ್ದೀನಿ ಬ್ರೋಟಾನ್ ಬಂದು. ನೋಡ್ಬೋದು ಎಲ್ಲ ತಿಂಡಿ ತಿಂದು ಈಗ ಮೇಯ್ತಾ ಇದ್ದಾವೆ, ಶೈಲೇಜ್ ಹಾಕಿದ್ದೀನಿ. ಪ್ಲಸ್ ನಮ್ಮ ಬ್ಯಾಚ್ ಟು ಮರಿಗಳಿಗೆ ಬಂತು ಅಂದರೆ ಇವಕ್ಕೂ ಸೆವೆನ್ ಸೆವೆನ್ ಎಮ್ ಎಲ್ ಹಾಕಿದ್ದೀನಿ. ಆಲ್ಮೋಸ್ಟ್ ಟೆನ್ ಎಮ್ ಎಲ್ ಹಾಕ್ಬೋದು, ಬಟ್ ಬಾಡಿಗೆ ಸೆಟ್ ಆಗಬೇಕು. ಫಸ್ಟು ಡೇನೇ ತಂದ ತಕ್ಷಣ ಟೆನ್ ಎಮ್ ಎಲ್ ಆಗಲಿ fifteen M L twenty M L ಹಾಕ್ತು ಅಂದಾಗ ಅದೊಂಥರ ಏನೋ ಹೊಸ ಐಟಮ್ ಬಂದಾಗ ಯಾರಿಗೆ ಆದ್ರೂ ಹಿಂಸೆ ಹೆಂಗಾಗುತ್ತೋ ಹಂಗೆ ಅವಕ್ಕೂ ಕೂಡ ಡ್ಯಾಮೇಜ್ ಆಗೋ ಸಿಶ್ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ. ಹಂಗಾಗಿ ಸೆವೆನ್ ಎಮ್ ಎಲ್ ಮಿನಿಮಮ್ ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಹಂಗೆ eight ten eight nine ten ಹಂಗೆ ಇನ್ಕ್ರೀಸ್ ಮಾಡ್ತಾ ಹೋಗಬೇಕು. ಇವಾಗ ತಿಂಡಿ ಕೂಡ ಹಾಕಿದ್ದೀನಿ. ತಿಂಡಿ ಏನು ಹಾಕೋದು ಅಂತ ನಿಮ್ಗೆ ಗೊತ್ತೇ ಇದೆ. ಆಲ್ಮೋಸ್ಟ್ ನಾನು ಯೂಸ್ ಮಾಡೋದೇ ಮೂರೇ ಐಟಮು, ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಂಡು ಯೂಸ್ ಮಾಡೋಕೆ ಹೋಗಲ್ಲ. ಬಟ್ ಆ ತಿಂಡಿಲಿ ಮೇಯ್ನ್ ಕಂಟೆಂಟ್ ಏನಂದರೆ ಮಿನರಲ್ ಮಿಕ್ಸರ್ ಅಂತೂ ಯೂಸ್ ಮಾಡಲೇಬೇಕು. ಯಾಕೆಂದರೆ ನಾವು ಕೊಡೋ ಫುಡ್ಡಲ್ಲಿ ಒಂದು ಮಿನರಲ್ ಆಗಲಿ ಮಿ ಕ್ಯಾಲ್ಶಿಯಮ್ ಆಗಲಿ ಅದು ಕಮ್ಮಿ ಬರ್ಬೋದು. ಯಾಕೆಂದರೆ ನಮಗೆ ಗೊತ್ತಿರಲ್ಲ ನಾವು ಹಾಕ್ತಿರೋ ಫುಡ್ಡಲ್ಲಿ ಏನು ಕಂಟೆಂಟ್ ಇದೆ, ಎಷ್ಟು ತಲುಪ್ತಾ ಇದೆ ಬಾಡಿಗೆ ಅಂತ. ಬಟ್ ಅದನ್ನು ಹಾಕ್ತು ಅಂದಾಗ ಮರಿ ತಿಂದಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹಾಕಿದ್ರೂ ನಡೆಯುತ್ತೆ. ಯಾಕೆಂದರೆ ಮಿನರಲ್ ಮಿಕ್ಸರಲ್ಲೇ ನಾವು ಕೊಡೋ ಕಂಟೆಂಟ್ಗಿಂತ ಅದಕ್ಕಿಂತ ಜಾಸ್ತಿ ಡೈರೆಕ್ಟ್ ಪೌಡ್ರು ಮೂಲಕ ಇರುತ್ತೆ. ನಾವು ಕೊಡೋ ತಿಂಡಿಲಿ ಮಿಕ್ಸ್ ಮಾಡಿ ಹಾಕ್ಬೋದು. ಹಂಗಾಗಿ ನಾವು ಬ್ರೋಟೋನ್ನ ಸಜೆಸ್ಟ್ ಮಾಡ್ತೀವಿ ನೀವು. ಬಟ್ ಎಲ್ಲವಾಗಲೂ ಬ್ರೋಟೋನೇ ಹಾಕಿ ಅಂತ ಹೇಳಲ್ಲ. ಈಗ ಮಧ್ಯದಲ್ಲಿ ಗ್ಯಾಪ್ ಬಂದಾಗ, ಈಗ ಒಂದು ತಂದು ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಯಿತು. ಟೂ ಆ್ಯಂಡ್ ಹಾಫ್ ಮಂತ್ಸಿಗೆ ಇವತ್ತು ಖಾಲಿ ಆಗಿದೆ, ನಾಳೆಯಿಂದ ಮತ್ತೆ ಹೊಸದು ತರಬೇಕು. ಈಗ ಒಂದು ಮೂರು ಒಂದು ತಿಂಗಳು ಪೂರ ಬೋ ಬ್ರೋಟೋನ್ ಹಾಕಿದ್ದೀನಿ ಅಂದರೆ ಒಂದು ಲೀಟ್ರಷ್ಟು ಹಿಮಾಲಯ ತಂದು ಆ ಒಂದು ಲೀಟ್ರ್, ಯಾಕೆಂದರೆ ಕಂಟೆಂಟ್ ಸ್ವಲ್ಪ ಚೇಂಜ್ ಆಗಬೇಕು ಬಾಡಿಗೂ. ಬೇರೆ ಕಂಟೆಂಟ್ ಬಿದ್ದಾಗಲೇ ಸ್ವಲ್ಪ, ಈಗ ಡೈಲಿ ಚಿಕನ್ ತಿಂದರೆ ನಮಗೆ ಹೆಂಗೆ ಅನ್ಸುತ್ತೆ ಹೇಳಿ, ಅದೇ ರೀತಿ ಒಂದು ದಿನ ಮಟನ್ ಬಿದ್ದಾಗ ಅದ್ರ ಕಂಟೆಂಟ್ಗೂ ಇದ್ರ ಕಂಟೆಂಟ್ಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಂಗಾಗಿ liver tonic use ಮಾಡೋರು ಒಂದು ತಿಂಗ್ಳಿಗೊಂದು ಸರಿನಾದ್ರೂ ಬೇರೆ ಬ್ರ್ಯಾಂಡ್ ಆದರೆ ಪಾಪ್ಯುಲರ್ ಬ್ರ್ಯಾಂಡ್ನೇ ತಗೊಬನ್ನಿ. ಪಾಪ್ಯುಲರ್ ಬ್ರ್ಯಾಂಡ್ನೇ ತಂದು ಸ್ವಲ್ಪ ಒಂದು ದಿ ಒಂದು ಮೂರು ದಿನ ನಾಲ್ಕು ದಿನದ ಮಟ್ಟಿಗಾದರೂ ಆ ಕಂಟೆಂಟ್ ಕೊಡಿ. ಆಮೇಲಿಂದ ಮತ್ತೆ ಬ್ರೋಟಾನೇ ಸ್ಟಾರ್ಟ್ ಮಾಡಿ. ಹಂಗಾಗಿ liver tonic ಡೇ ಟೂ ಬಂದು liver tonic ಆಗಿರುತ್ತೆ. ಮರಿಗೆ ಜಾಸ್ತಿ ಸ್ಟ್ರೆಸ್ ಕೊಟ್ಟು ಓಡ್ಸಾಡಿ ಇದೆಲ್ಲ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ಮರಿ ಆರಾಮಾಗಿ ತಿಂದು ಕೂತು ಮೆಲ್ಕು ಹಾಕಬೇಕು. ಏನೇ ಆದ್ರೂ ಇನ್ನೂ ಒಂದು ಟೂ ತ್ರೀ ಡೇಸ್ವರೆಗೂ ಸ್ವಲ್ಪ ಮರಿಗೆ ಸುಸ್ತನ್ನೋದಿರುತ್ತೆ. ಯಾಕೆಂದರೆ ನಿನ್ನೆ ಏನು ಲೂಸ್ ಮೋಷನ್ ಆಗಿದೆ ಎಲ್ಲ ಮರಿಗಳಿಗೂ, ನಿಮಗೆ ಫೋಟೋಗಳು ಕೂಡ ಹಾಕ್ತೀನಿ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ. ಟೇಪ್ ವಾಮ್ ಆಗಲಿ, ರೌಂಡ್ ವಾಮ್ ಆಗಲಿ, ಮತ್ತು ಈ ಮೊಟ್ಟೆ ರೂಪದಲ್ಲಿರುತ್ತೆ ಕಾರ್ನರ್ ಎಂಡಲ್ಲಿ ಅಂತ ಹೇಳಿದ್ದೆ ನಿಮಗೆ. ಏನು ಕರಳುಗಳಿರುತ್ತೆ, ಕರಳುಗಳಲ್ಲಿ ಈ ಕ್ರಾಸ್ ಕ್ರಾಸ್ ಆಗಿರುತ್ತೆ ಹಿಂಗೆ, ಈ ಥರ ಹಿಂಗೆ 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 ಇರುತ್ತೆ. ನಾವು ಬಯಾಲಜಿಲೆಲ್ಲ ಓದ್ಬೇಕಾದ್ರೆ ನೋಡ್ಬೋದು ನೀವು. ಆ ಥರ ಏರ್ಪಿನ್ ಬೆಂಡ್ ಅಂತ ಹೇಳ್ತಾರೆ. ಹಿಂಗೆ ಕ್ರಾಸ್ ಆಗ್ಬೇಕಾದ್ರೆ ಏರ್ಪಿನ್ ಬೆಂಡಲ್ಲಿ ಮೊಟ್ಟೆಗಳಿಟ್ಟು ಅದು ಕೂಡ ಅಲ್ಲಿ ಆಹಾರ ತಗೋತಿರುತ್ತೆ. ಹಂಗಾಗಿ ನಾವು ಏನು ಸ್ವೀಟ್ ಹಾಕಿದಾಗ ಅದೆಲ್ಲ ಅಟ್ರಾಕ್ಟ್ ಮಾಡಿರ್ತಲ್ಲ, ಅದೊಂಥರ ಎಲ್ಲೋ ಇಲ್ಲಿ ಎಲ್ಲೋ ಕಲರ್ ಟೈಪ್ ಬರುತ್ತೆ. ನೀವು ಲೂಸ್ ಮೋಷನ್ ಆದಾಗ ನೋಡ್ಬೋದು. ಅದ್ರ ಜೊತೆಗೆ ಎಲ್ಲದು ನಾನು ಫೋಟೋಲ್ಲಿ ತೋರಿಸ್ತೀನಿ ನಿಮಗೆ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ. ನೀವು ಆರಾಮಾಗಿ ಝೈಕ್ಲೋಸ್ ಯೂಸ್ ಮಾಡಿ. ಬಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ವೆಟನರಿ ಸಜೆಷನ್ ತಗೊಳ್ಳಿ, ಮರಿ ತೂಕ ಹಾಕೊಂಡು ಯೂಸ್ ಮಾಡಿ. ಡೇ ಟು ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಬಂದಿದೆ ಅಂದ್ಕೊಳ್ತೀನಿ. ಸಂತೆಯಿಂದ ಮರಿ ತಂದಮೇಲೆ ಏನು ಮಾಡಬೇಕು ಏನು ಅಂತ ನೆಕ್ಸ್ಟ್ ಲಾಗಲ್ಲಿ ಬಂದು ನೆಕ್ಸ್ಟ್ ಏನು ಮಾಡಬೇಕು ಡೇ ತ್ರೀ ಅಂತ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಎಲ್ಲರಿಗೂ I think information ತಲುಪಿರುತ್ತೆ ಅಂತ ತಿಳ್ಕೊತೀನಿ. ಇದರಲ್ಲೂ ಏನಾದರೂ ಡೌಟ್ ಇತ್ತು ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾನೇ ನಿಮಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಯೂಸ್ ಮಾಡೋದು ಬ್ರೋಟಾನ್.